ಹೇಳಿ.
Okay ma'am, first day first show fans ಜೊತೆ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. Guys, one second.
guys, ಅಭಿಮಾನಿಗಳೇ ಶಾಂತವಾಗಿರ್ಬೇಕು.
ಎಸ್ ಎಸ್ ಅವ್ರು ಇದ್ದಿದ್ದಕ್ಕೆ ಮೂವಿ ಆಕ್ಚುಲಿ ಸೂಪರ್ ಆಗಿ ಬರ್ತಾ ಇದೆ ಕೂಡ, because ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಸಿಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ನಿನ್ನೆ ಕೂಡ ಪ್ರೀಮಿಯರ್ ಅಲ್ಲಿ ನೋಡಿದೆ, ಹಾಗೆ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ. ನಂಗೆ ಎಲ್ಲಕ್ಕಿಂತ ಜಾಸ್ತಿ ಖುಷಿ ಆಗದೆ ಸೆಲೆಬ್ರಿಟಿ ಪ್ರೀಮಿಯರ್ಗಿಂತ ಈ ಫಸ್ಟ್ ಡೇ ಫಸ್ಟ್ ಶೋ, ಯಾಕಂದ್ರೆ ಆರ್ಗ್ಯಾನಿಕ್ ರಿಯಾಕ್ಷನ್ಸ್ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಲೈಕ್ ಸೆವೆಂಟಿ ಪರ್ಸೆಂಟ್ ಅವರಾಗೆ ಅವ್ರ ಟಿಕೆಟ್ ತಗೊಂಡ್ ಬಂದಿರೋರು, ಇನ್ ಕೆಲವರು ನಮ್ ಕ್ರೂ ಅವ್ರು ಇದಾರೆ ಅಷ್ಟೇ, because ನಾವು ಇರ್ಲೇಬೇಕಲ್ವಾ. ಬಟ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ, ಯಾಕಂದ್ರೆ ಈ ಒಂದು ರಿಯಾಕ್ಷನ್, ಈ ಒಂದು ರೆಸ್ಪಾನ್ಸು ಫಸ್ಟ್ ಡೇ ಫಸ್ಟ್ ಶೋ ಸಿಗೋದು ತುಂಬಾ ಕಷ್ಟ, ಅದು ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಕಟ್ಔಟ್ ಕೂಡ ಇದೆ. ನನ್ನ ಮೊದಲನೇ ಮೂವಿ ಕಟ್ಔಟ್ ಇದು. ಇದ್ರ ಮುಂಚೆ ಅಭಿಮಾನಿಗಳು ಫ್ಯಾನ್ ಮೀಟ್ ಟೈಮಲ್ಲಿ ಒಂದು ಕಟ್ಔಟ್ ಮಾಡ್ತಿದ್ರು, ಅದಾದ್ಮೇಲೆ ಇದನ್ನ ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. It's a dream come true ನನ್ಗೆ. ಅಂಡ್ ಈ ಒಂದು ಸಪೋರ್ಟ್ ಸಿಗ್ತಿರೋದು ತುಂಬಾ ಖುಷಿ ಆಗ್ತದೆ. ಆ, ಇನ್ನು ಮಾರಿಗೋಲ್ಡ್ ನೋಡದೆ ಇರೋರು ಥಿಯೇಟರ್ಗೆ ಬಂದ್ಬಿಟ್ಟು ಮಾರಿಗೋಲ್ಡ್ನ ನೋಡಿ, ಎಲ್ಲ ಥಿಯೇಟರ್ಸ್ ಅಲ್ಲೂ ಇದೆ ಆಲ್ಮೋಸ್ಟ್, ಬುಕ್ ಮಾಡಿ ಫ್ಯಾಮಿಲಿ ಜೊತೆಗೆ ಹೋಗ್ಬಿಟ್ಟು ನೋಡಿ, ತುಂಬಾ ಎಂಜಾಯ್ ಮಾಡ್ತೀರಾ ಖಂಡಿತವಾಗ್ಲು. ನನಗೆ ಹೇಗ್ ಬಿಗ್ ಬಾಸ್ ಪ್ರೀತಿ ಕೊ- ತೋರ್ಸಿದ್ರ, ಅಷ್ಟು ಸಪೋರ್ಟ್ ಮಾಡಿದ್ರ, ಆ ಒಂದು ಸಪೋರ್ಟ್ ಈ ಒಂದು ಮೂವಿಗೂ ಬೇಕು. ಆ, ಕನ್ನಡ ಮೂವಿ ಗೆದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಲೈಫ್ ಸಿಗತ್ತೆ, ಎಲ್ಲರದು ಕರಿಯರ್ ಡೆವಲಪ್ ಆಗುತ್ತೆ ಅಂಡ್ ಸುಮಾರಷ್ಟು ಒಳ್ಳೆ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ನಮ್ಮ ಇಂಡಸ್ಟ್ರಿಲಿ. ಕನ್ನಡ ಬೆಳಿಬೇಕು, ಸೊ ನಿಮ್ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಥಿಯೇಟರ್ ಅಲ್ಲಿ, ಚಿತ್ರಮಂದಿರದಲ್ಲಿ ಬಂದ್ಬಿಟ್ಟು ಸಿನಿಮಾನ ನೋಡಿ, ಹಾಗೆ ಮಾರಿಗೋಲ್ಡಿಗೆ ಸಪೋರ್ಟ್ ಮಾಡಿ. Love you all.
Madam, ನಿನ್ನೆ ನಿಮ್ಮ ಸ್ನೇಹಿತರು ಏನ್ ಹೇಳಿದ್ರು ಸಿನಿಮಾ ನೋಡಿ?
ನನ್ನ ಫ್ಯಾಮಿಲಿ ಕೂಡ ಫಸ್ಟ್ ಟೈಮ್ ನೋಡಿರೋದು. ಹಾಗೆ ಸುಮಾರಷ್ಟು ಜನ ಇದ್ರು ಇಂಡಸ್ಟ್ರಿಯವರು ಕೂಡ, ಸುಮಾರು ಜನ ಇಂಡಸ್ಟ್ರಿಯವರು ಇದ್ರು. ಅವ್ರು ನೋಡ್ಬಿಟ್ಟು ಹೇಳಿದ್ರು ಅವ್ರಿಗೆ ತುಂಬಾ ಖುಷಿ ಆಯ್ತು ಅಂತ. Because ನಾನು ಓವರ್ ಪ್ರಾಮಿಸ್ ಮಾಡಿರ್ಲಿಲ್ಲ, ಹೇಳಿದ್ದೆ ಚೆನ್ನಾಗಿದೆ ನೋಡಿ, ನಿಮಗೆ ಇಷ್ಟ ಆಗ್ಬೋದಾ ಇಲ್ವಾ ನಂಗೆ ಗೊತ್ತಿಲ್ಲ, ಅದೇ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತಾನೆ ಹೇಳಿದ್ದೆ. ಸೊ ಅವ್ರು ಹೇಳಿದ್ರು, ಇಲ್ಲ sangeetha ನೀನೇನ್ ಹಂಗೆ ಹೇಳಿದ್ಯಾ, ಆಕ್ಚುಲಿ ತುಂಬಾ ಚೆನ್ನಾಗಿದೆ ಮೂವಿ, ನಮಗೆ ಖುಷಿ ಆಗ್ತಿದೆ ಅಂತ. ಅಂಡ್ ಅವರಿಗೆ ಆಕ್ಟಿಂಗ್ ಬಗ್ಗೆ ತುಂಬಾ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ರು ಎಲ್ಲ. ಅಂದ್ರೆ ನೀತು, ಈಶಾನಿ, ಆ, ಸ್ನೇಹಿತ್ ಬಂದಿದ್ರು, ಹಾಗೆ ಸಿರಿ ಮ್ಯಾಮ್ ಬಂದಿದ್ರು. ತುಂಬಾ ಖುಷಿ ಆಯ್ತು ನನ್ಗೆ ಅವ್ರನ್ನ ನೋಡ್ಬಿಟ್ಟು. It's a great moment. ಅಂದ್ರೆ ಮತ್ತೆ ರಿಯೂನಿಯನ್ ಆಗೋದು ಕೂಡ, ಅವರ ಜೆನ್ಯೂನ್ ಫೀಡ್ಬ್ಯಾಕ್ ಕೇಳೋದು ಕೂಡ. ಸೊ ಒಂದೇ ಒಂದು ನೆಗೆಟಿವ್ ರಿವ್ಯೂ ಬಂದಿಲ್ಲ ನನ್ಗೆ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಈ ತರದ್ದೇ ಒಂದು ರೆಸ್ಪಾನ್ಸ್ ಬರ್ತಾ ಇದ್ರೆ ಇನ್ನೂ ಒಂದು ಸುಮಾರು ದಿವಸ ಮೂವಿ ನಡೆಯುತ್ತೆ ಅನ್ನೋ ಒಂದು ಭರವಸೆ ಸಿಕ್ಕಿದೆ. I just hope, fingers crossed, ಒಳ್ಳೇದಾಗ್ಲಿ.
ನಿನ್ನೆ ನಿಮ್ಮ ಅಮ್ಮ ಕೂಡ ತುಂಬಾ ಖುಷಿ ಪಟ್ರು, ಅಂದ್ರೆ ಆಫ್ಟರ್ ಬಿಗ್ ಬಾಸ್ ಮೊದಲನೇ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ಕೇಳಿದೆ ಅದಕ್ಕೆ ಸಿಕ್ಕಾಪಟ್ಟೆ ಖುಷಿ ಪಟ್ರು.
ಆ ಹೌದೌದು.
ಇವಾಗಿರೋ ಫ್ಯಾನ್ ಬೇಸೇ ಬೇರೆ ನಿಮ್ಗೆ. ಸೊ ಅಮ್ಮ ಏನ್ ಹೇಳಿದ್ರು ಮನೆಗೆ ಹೋದ್ಮೇಲೆ?
ಅಮ್ಮ, ನಾನು ಆಕ್ಚುಲಿ ಮನೆಗೆ ಹೋಗ್ತಾನೆ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು, because ಇನ್ನೊಂದ್ ಸ್ವಲ್ಪ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಿತ್ತು. ಬಟ್ ಅಮ್ಮಂಗೆ ತುಂಬಾ ಖುಷಿ ಆಗಿದೆ. ಅಮ್ಮ ಹೇಳಿದ್ರೆ ಸೂಪರ್ ಆಗಿದೆ, ನಿನ್ ಕ್ಯಾರೆಕ್ಟರ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು, ಮೂವಿನೂ ಥ್ರೂ ಔಟ್ ಎಲ್ಲೂ ಕೂಡ ಬೋರ್ ಆಗಿಲ್ಲ, ಫುಲ್ ಡೈಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂಡ್ ಅಭಿನಯ ಕೂಡ ತುಂಬಾ ಚೆನ್ನಾಗಿತ್ತು. ಹೊಸದಾಗಿ ನನ್ನ ನೋಡ್ತಿದ್ರು ಹಾಗೆ ಅಂತ ನನಗೆ ಫಸ್ಟ್ ಅದೇ ಅನ್ಸಿತ್ತು, ಅಮ್ಮಂಗ್ ಡೈಜೆಸ್ಟ್ ಮಾಡಕ್ಕಾಗತ್ತಾ ಇಲ್ವಾ, because starting ಅಲ್ಲಿ ಬೇರೆ ತರ ರಿಜಿಸ್ಟರ್ ಆಗುತ್ತೆ, ಆಮೇಲೆ ಅದು ಕನ್ವೆ ಆಗ್ತಾ ಹೋಗುತ್ತೆ. ಅಂಡ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಕೂಡ ಡೈರೆಕ್ಟರ್ ಬರ್ದಿದ್ದಾರೆ. ಆ ಒಂದು ಕ್ಯಾರೆಕ್ಟರ್ ಗ್ರಾಫ್ ಇದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಈ ಪಾತ್ರಕ್ಕೆ, ಅದನ್ನ ಒಪ್ಕೊಳ್ಳೋದೇ ಕಷ್ಟ ಜನ, because ಓ ಹೀಗ ಅಂತ ಅನ್ಕೊಂಡೆ ಇಗ್ನೋರ್ ಮಾಡ್ಬಿಡ್ತಾರೆ. ಬಟ್ ನನ್ನ ತಂದೆ ತಾಯಿಗೆ ಖುಷಿ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಆ, ಈ ಪಾತ್ರ ಗೆದ್ದಿದೆ ಅಂತ ಅನ್ಸುತ್ತೆ. ಸೊ ನಂಗೆ ತುಂಬಾ ಖುಷಿ ಇದೆ.
ಸಿಂಹಿಣಿ ಫ್ಯಾನ್ಸ್ ಅವರು ಏನ್ ಹೇಳಿದ್ರು?
ಅಬ್ಬಾ, ಏನ್ ಹೇಳೋದು ಎಸ್ ಎಸ್ ಆರ್ಮಿ ಬಗ್ಗೆ. ನನ್ಗೆ ಈ ಒಂದು ಸಪೋರ್ಟ್ ಸಿಕ್ಕಿದೆ ಅಲ್ಲ, ನನ್ನ ಫ್ಯಾಮಿಲಿ ಅಂತಾನೆ ಹೇಳ್ತೀನಿ, ಫ್ಯಾನ್ಸ್ ಅಂತ ಹೇಳಲ್ಲ. ಅವ್ರ ಕಡೆನ ಸಿಗ್ತಿರೋಂಥ ಸಪೋರ್ಟು ನನ್ಗೆ ಆ, ಪದಗಳಲ್ಲಿ ಹೇಳಕ್ಕಾಗಲ್ಲ. ಆ- ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ. ಹೋದಲ್ಲೆಲ್ಲ ಅವರ ಯುನೋ ಲೈಕ್ ಅವ್ರು ನಾನು ಹೋದಲ್ಲೆಲ್ಲ ಗಿಫ್ಟ್ ಕೊಡ್ತಾರೆ, ಬಂದು ಹಗ್ ಮಾಡ್ಕೊಂತಾರೆ. ಆ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ನನಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ, ನಂಗೆ ಅಷ್ಟು ಖುಷಿ ಆಗುತ್ತೆ. ನಾನು ಜಸ್ಟ್ ನಂಬಾಗಿ ನೋಡ್ತಾ ಇರ್ತೀನಿ, ಹೇಗೆ ಒಬ್ರು ಇಷ್ಟು ಪ್ರೀತಿ ಕೊಡಕ್ಕಾಗತ್ತೆ. ಸೊ I am grateful, ತುಂಬಾ ಖುಷಿ ಆಗ್ತಾ ಇದೆ. Thank you, thank you so much.